Cm Siddaramaiah ಬಗ್ಗೆ ಮತ್ತೊಂದು ಸುಳ್ಳು ಹೇಳ್ತಾ jds bjp ಜೊತೆ ಮೈತ್ರಿ ಮಾಡಿಕೊಂಡು ಸಂಸದರಾಗಿರುವಂತಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಪಕ್ಷ jds ಜಾತ್ಯತೀತ ಜನತಾದಳ ಒಂದು ಟ್ವೀಟ್ ಅನ್ನ ಮಾಡಿದೆ. ಸ್ಟಾರ್ ಆಫ್ ಮೈಸೂರು ಎನ್ನುವಂತಹ ಪತ್ರಿಕೆ ಏನಿದೆ, ಆ ಪತ್ರಿಕೆಯ ಸುದ್ದಿಯೊಂದನ್ನ ಉಲ್ಲೇಖಿಸಿ ಟ್ವೀಟ್ ಮಾಡಿರುವಂತಹದ್ದು jds. ಆ ಟ್ವೀಟ್ ನಲ್ಲಿ ಏನಿದೆ ಅಂದ್ರೆ, ಸಿದ್ದರಾಮಯ್ಯನ ಪತ್ನಿಗೆ ಮುಡಾದಲ್ಲಿ ಹದಿನಾಲ್ಕು ಸೈಟು, ಹುತಾತ್ಮ ಯೋಧನ ಪತ್ನಿಗೆ ಸೈಟೇ ಕೊಟ್ಟಿಲ್ಲ. ದೇಶಕ್ಕಾಗಿ ಜೀವವನ್ನೇ ಬಲಿದಾನ ಮಾಡಿದ ಯೋಧನ ಕುಟುಂಬಕ್ಕೆ ಸೈಟು ಕೊಡದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಹುತಾತ್ಮ ಯೋಧನ ಪತ್ನಿ ಮುಡಾದಲ್ಲಿ ತುಂಡು ನಿವೇಶನಕ್ಕಾಗಿ ಅಲೆದು ಅಲೆದು ಕಣ್ಣೀರಿಡ್ತಾ ಇದ್ರೆ, ಮಜವಾದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ನಿಗೆ ಬರೋಬ್ಬರಿ ಹದಿನಾಲ್ಕು ಸೈಟುಗಳನ್ನ ಅಕ್ರಮವಾಗಿ ಹಂಚಿಕೆ ಮಾಡಿರೋದು ಎಷ್ಟು ಸರಿ ಎನ್ನುವಂತಹ ಪ್ರಶ್ನೆ ಕೂಡ ಹಾಕಿದ್ದಾರೆ ಈ ಟ್ವೀಟ್ ನಲ್ಲಿ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿಯಲ್ಲಿ ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಯೋಧ ಹೆಚ್ ಗುರು ಹುತಾತ್ಮರಾಗಿದ್ರು. ಆ ಯೋಧನ ಪತ್ನಿ ಎಸ್ ಕಲಾವತಿ ಮುಡಾದಲ್ಲಿ ಅರ್ಜಿ ಸಲ್ಲಿಸಿದ್ರು ಕೂಡ ಇಲ್ಲಿ ತನಕ ನಿವೇಶನವನ್ನ ಕೊಟ್ಟಿಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಮುಡಾ ಪ್ರಾಧಿಕಾರದಲ್ಲಿ ಸಿಕ್ಕ ಸಿಕ್ಕವರಿಗೆ ನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಸೈಟುಗಳನ್ನ ಅಕ್ರಮವಾಗಿ ಹಂಚಿಕೆ ಮಾಡಿ ಸಾವಿರಾರು ಕೋಟಿಯನ್ನ ತಿಂದು ತೇಗಿದೆ. ಸೂರಿಲ್ಲದ ಪರಿಶಿಷ್ಟ ಸಮುದಾಯ, ಹಿಂದುಳಿದ ವರ್ಗದ ಬಡವರಿಗೆ ದ್ರೋಹ ಬಗಿತಾ ಇರುವಂತಹ ಸಿದ್ದರಾಮಯ್ಯರವರೇ, ನೀವು ಮುಖ್ಯಮಂತ್ರಿ ಹುದ್ದೆಗೆ ಅನರ್ಹರು. ನಿಮಗೆ ಆತ್ಮಸಾಕ್ಷಿ ಇದ್ದರೆ ಮೊದಲು ರಾಜೀನಾಮೆ ಕೊಟ್ಟು ಗೌರವ ಉಳಿಸಿಕೊಳ್ಳಿ ಎನ್ನುವಂತಹ ಟ್ವೀಟ್ ಅನ್ನ jds ಮಾಡಿದೆ. ಇನ್ನು jds ಏನ್ ಟ್ವೀಟ್ ಮಾಡಿದೆ ಸ್ಟಾರ್ ಆಫ್ ಮೈಸೂರು ವರದಿಗೆ, ಆ ವರದಿಗೆ ಒಂದು ಹೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಪುಲ್ವಾಮಾ ಹುತಾತ್ಮನ ಪತ್ನಿಗೆ ಸೈಟ್ ನಿರಾಕರಿಸಿದ ಮುಡಾ ಎನ್ನುವಂತಹ ಹೆಡ್ಲೈನ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಆ ವರದಿಯಲ್ಲಿರುವಂತಹ ಮಾಹಿತಿಗಳೇನು? ಆ ಮಾಹಿತಿಗಳನ್ನೇ ಮುಚ್ಚಿಟ್ಟು jds ಸುಳ್ಳು ಹೇಳ್ತಾ. ಪುಲ್ವಾಮಾ ದಾಳಿ ನಮ್ಗೆಲ್ಲ ಗೊತ್ತಿರುವಂತೆ ಆಗಿದ್ದು ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ. ಈ ದಾಳಿಯಲ್ಲಿ ಸಿಆರ್ಪಿಎಫ್ ಯೋಧ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಹೆಚ್ ಗುರು ಎನ್ನುವಂತಹ ಯೋಧ ಆ, ಅವರು ಹುತಾತ್ಮರಾಗ್ತಾರೆ. ಇವರ ಪತ್ನಿ ಕಲಾವತಿಯವರಿಗೆ ಸೈಟನ್ನ ಹಂಚಿಕೆ ಮಾಡುವಂತೆ ಬೆಂಗಳೂರಿನಲ್ಲಿರುವಂತಹ ಕೇಂದ್ರೀಯ ಸೈನಿಕ ಮಂಡಳಿ ಮುಡಾಕ್ಕೆ ಶಿಫಾರಸು ಮಾಡುತ್ತೆ, ಇವರಿಗೆ ಸೈಟ್ ಕೊಡಬೇಕು ಎನ್ನುವಂತಹ ವಿಚಾರವನ್ನ. ಆದ್ರೆ ಈ ಶಿಫಾರಸಿನ ಆಧಾರದಲ್ಲಿ ಕಲಾವತಿ ಅವರು ಮುಡಾಕ್ಕೆ ಸೈಟ್ಗಾಗಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಆದ್ರೆ ಮುಡಾ ಏನಿದೆ ಅವರಿಗೆ ಸೈಟ್ ಅನ್ನ ಈವರೆಗೂ ಕೂಡ ಹಂಚಿಕೆ ಮಾಡಿಲ್ಲ. ಇನ್ನು ನಮ್ಗೆ ಸೈಟ್ ಅನ್ನ ಹಂಚಿಕೆ ಮಾಡಿ ಎನ್ನುವಂತಹ ಮನವಿಯನ್ನ ಎನ್ನುವಂತಹ ಮನವಿ ಪತ್ರವನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಲಾವತಿ ಅವರು ಸಲ್ಲಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಹನ್ನೊಂದು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಜೂನ್ ಆರರಂದು ಮುಡಾಕ್ಕೆ ಎರಡು ಪತ್ರಗಳನ್ನ ಬರೀತಾರೆ ಕಲಾವತಿ ಅವರು. ಈ ಎರಡು ಪತ್ರಗಳಿಗೆ ಮುಡಾ ಆಗ ಸ್ಪಂದನೆ ಮಾಡ್ಲಿಲ್ಲ, ನೋ ರೆಸ್ಪಾನ್ಸ್. ಆ ಬಳಿಕ ಮತ್ತೆ ಕಲಾವತಿಯವರು ಸುಮ್ಮನೆ ಕೂತ್ಕೊಳ್ಳಲ್ಲ. ಎರಡ್ ಸಾವಿರದ ಇಪ್ಪತ್ತ ಎರಡು ಜೂನ್ ಇಪ್ಪತ್ತೊಂಬತ್ತಕ್ಕೆ ಮುಡಾಕ್ಕೆ ಮೂರನೇ ಪತ್ರವನ್ನು ಕಲಾವತಿಯವರು ಬರೀತಾರೆ. ಇವರ ಈ ಪತ್ರಕ್ಕೆ ಕಡೆಗೂ ಮುಡಾದ ಅಧಿಕಾರಿಗಳು ರಿಪ್ಲೈ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಮೂವತ್ತೊಂದರಂದು ಈ ಪತ್ರ ಬರುತ್ತೆ ಕಲಾವತಿ ಅವರಿಗೆ. ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆಯಿಂದ ನಿಮಗೆ ನಿವೇಶನವನ್ನ ಹಂಚಿಕೆ ಮಾಡುವಂತೆ ಶಿಫಾರಸು ಮಾಡಿರೋದ್ರಿಂದ ಪ್ರಾಧಿಕಾರದಿಂದ ಉಚಿತ ನಿವೇಶನ ಹಂಚಿಕೆ ಸಂಬಂಧ ಕ್ರಮವನ್ನ ವಹಿಸಲಾಗಿದೆ. ಪ್ರಾಧಿಕಾರದ ಮುಂದಿನ ನಿವೇಶನದ ಹಂಚಿಕೆಯ ಅಧಿಸೂಚನೆಯ ಸಂದರ್ಭದಲ್ಲಿ ಆದ್ಯತೆಯ ಆಧಾರದಲ್ಲಿ ಪರಿಗಣಿಸಲಾಗುತ್ತೆ ನಿಮ್ಮ ಅರ್ಜಿಯನ್ನ ಎನ್ನುವಂತಹ ರಿಪ್ಲೈನ ಕೊಡ್ತಾರೆ ಮುಡಾ ಅಧಿಕಾರಿಗಳು. ಇನ್ನು ಹುತಾತ್ಮ ಯೋಧ ಗುರು ಅವರ ಪತ್ನಿ ಕಲಾವತಿ ಅವರಿಗೆ ಐದು ವರ್ಷಗಳಿಂದಲೂ ಕೂಡ ಮುಡಾದಿಂದ ಯಾವುದೇ ನಿವೇಶನ ಹಂಚಿಕೆಯನ್ನ ಮಾಡಲಾಗಿಲ್ಲ. ಇದು ದುರಂತದ ಸಂಗತಿ. ಆದ್ರೆ ಇದಕ್ಕೆಲ್ಲ ಹೊಣೆ ಯಾರು, ಇದಕ್ಕೆಲ್ಲ ಜವಾಬ್ದಾರಿ ಯಾರು ಎನ್ನುವಂತಹ ಎನ್ನುವಂತಹ ಪಾಯಿಂಟ್ಸ್ ಅನ್ನ ನೋಡ್ತಾ ಹೋದ್ರೆ, ಮೊದಲಿಗೆ ಪುಲ್ವಾಮಾ ದಾಳಿಯಾಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಆ ವೇಳೆ ಕುಮಾರಸ್ವಾಮಿಯವರೇ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಾರೆ. ಅದು ಎರಡ್ ಸಾವಿರದ ಹತ್ತೊಂಬತ್ತು ಜುಲೈ ತಿಂಗಳವರೆಗೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ ಮೂರರ ಆರಂಭದವರೆಗೂ ಕೂಡ ರಾಜ್ಯದಲ್ಲಿ ಆಳ್ವಿಕೆಯಲ್ಲಿದ್ದದ್ದು ಕೂಡ ಬಿಜೆಪಿ ಸರ್ಕಾರನೇ. ಯಡಿಯೂರಪ್ಪ ಮತ್ತು ಬಸವರಾಜ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ರಾಜ್ಯದಲ್ಲಿ ಆಳ್ವಿಕೆಯನ್ನ ನಡೆಸ್ತಾ ಇರತ್ತೆ. ಇನ್ನು ಸೈಟ್ ಹಂಚಿಕೆಯ ನಿರ್ಧಾರವನ್ನ ಕೈಗೊಳ್ಳೋದು ಕೂಡ ಮುಡಾ ಮಂಡಳಿ. ಮುಡಾ ಮಂಡಳಿಯಲ್ಲಿ ಸರ್ಕಾರವೇ ನೇಮಿಸಿರುವಂತಹ ಆಯುಕ್ತರು ಹಾಗೆ ಅಧ್ಯಕ್ಷರು ಮತ್ತು ಮೈಸೂರು ನಗರಕ್ಕೆ ಒಳಪಟ್ಟಂತಹ ಆರು ಕ್ಷೇತ್ರಗಳ ಶಾಸಕರು, ಸರ್ಕಾರದಿಂದಲೇ ನಾಮನಿರ್ದೇಶನವಾಗಿರುವಂತಹ ಸದಸ್ಯರು ಕೂಡ ಇರ್ತಾರೆ ಮುಡಾದ ಮಂಡಳಿಯಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆರಂಭದವರೆಗೂ ಆರು ಶಾಸಕರು ಏನಿದ್ರು ಆ ಮುಡಾ ಮಂಡಳಿಯಲ್ಲಿ, ಆ ಪೈಕಿ ಮೂರು ಶಾಸಕರು ಬಿಜೆಪಿಯವರೇ ಆಗಿದ್ರು, ಇಬ್ಬರು ಜೆಡಿಎಸ್ನವರು ಆಗಿದ್ರು. ಆದ್ರೆ ಅದರಲ್ಲಿ ಇದ್ದಿದ್ದು ಒಬ್ಬರೇ ಒಬ್ರು ಕಾಂಗ್ರೆಸ್ಸಿನ ಸದಸ್ಯರು. ಏನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸೈಟ್ಗಾಗಿ ಅಲಿತಾ ಇರುವಂತಹ ಹುತಾತ್ಮ ಯೋಧ ಗುರು ಅವರ ಪತ್ನಿ ಕಲಾವತಿ ಅವರಿಗೆ ಸೈಟ್ ಅನ್ನ ಆರಾಮ್ಸೆ ಬಿಜೆಪಿ ನಾಯಕರಾಗ್ಲಿ, ಬಿಜೆಪಿಯ ಆಗಿನ ಸಿಎಂಗಳಾಗ್ಲಿ ಅಥವಾ ಕುಮಾರಸ್ವಾಮಿ ಅವರೇ ಆಗ್ಲಿ ಕೊಡಿಸಬಹುದಾಗಿತ್ತು ಅವರು ಮನ್ಸು ಮಾಡಿದ್ರೆ. ಆದ್ರೆ ಇದ್ಯಾವ ಕೆಲಸವನ್ನು ಬಿಜೆಪಿ ಆಗ್ಲಿ, ಬಿಜೆಪಿಯ ಮಿತ್ರರಾದಂತಹ ಕುಮಾರಸ್ವಾಮಿ ಅವರಾಗ್ಲಿ ಮಾಡ್ಲಿಲ್ಲ. ಅದ್ರ ಬದಲಾಗಿ ಇವಾಗ ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರವನ್ನ ದೂಷಣೆ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಸೊ ಇವತ್ತು ಕುಮಾರಸ್ವಾಮಿ ಅವರ ಪಕ್ಷ ಜೆಡಿಎಸ್ ಮಾಡಿರುವಂತಹ ಟ್ವೀಟ್ ನಲ್ಲೂ ಕೂಡ ಕುಮಾರಸ್ವಾಮಿ ಅವರು ಹಾಗೆ ಕುಮಾರಸ್ವಾಮಿ ಅವರ ಮಿತ್ರರಾದಂತಹ ಬಿಜೆಪಿಯ ಮಾಜಿ ಸಿಎಂಗಳು ಮಾಡಿರುವಂತಹ ಬೇಜವಾಬ್ದಾರಿತನ ಹಾಗೆ ಅವರ ವೈಫಲ್ಯತೆಗಳನ್ನ ಮುಚ್ಚಿ ಹಾಕುವಂತಹ ನಿಟ್ಟಿನಲ್ಲಿ ಅಗೇನ್ ಸಿದ್ದರಾಮಯ್ಯ ಸರ್ಕಾರವನ್ನ ದೂಷಣೆ ಮಾಡಲಾಗ್ತಾ ಇದೆ. ಸೊ ಕುಮಾರಸ್ವಾಮಿ ಅವರು ಸ್ಟಾರ್ ಆಫ್ ಮೈಸೂರು ಪತ್ರಿಕೆಯ ಹೆಡ್ಲೈನ್ ಅನ್ನು ಮಾತ್ರ ಹೈಲೈಟ್ ಮಾಡ್ತಾ ಇದ್ದಾರೆ ಹೊರತು ಆ ವರದಿಯಲ್ಲಿ ವಿಸ್ತೃತವಾಗಿ ಏನೇನೆಲ್ಲ ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದಾರೆ ಅದನ್ನ ಹೈಲೈಟ್ ಅಂತೂ ಮಾಡೋಕೆ ಹೋಗಿಲ್ಲ. ಯಾಕಂದ್ರೆ ಹೈಲೈಟ್ ಮಾಡಿದ್ರೆ ಕುಮಾರಸ್ವಾಮಿ ಅವರು ಹಾಗೆ ಕುಮಾರಸ್ವಾಮಿಯವರ ದೋಸ್ತಿಗಳು ಸಿಕ್ಕಿ ಬೀಳ್ತಾರೆ ಎನ್ನುವಂತಹ ಭಯದಲ್ಲಿ ಏನು ಮುಡಾದಲ್ಲಿ ಸೈಟು ಹಂಚಿಕೆಯ ಸತ್ಯಾಂಶವನ್ನ ಕುಮಾರಸ್ವಾಮಿಯವರು ಬಚ್ಚಿಟ್ಟು ಈ ಟ್ವೀಟ್ ಅನ್ನ ಮಾಡಿರುವಂತಹದ್ದು ನಿಜಕ್ಕೂ ವಿಪರ್ಯಾಸ.